ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಜನಸ್ಪಂದನ ಕಾರ್ಯಕ್ರಮ ಬೆಂಗಳೂರಿನ ಯಲಹಂಕದಲ್ಲಿಂದು ನಡೆಯಿತು. ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಯಲಹಂಕ, ದಾಸರಹಳ್ಳಿ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಶಾಸಕ S R Vishwanath, Muniraju, B B M P, B D A, B W S S B ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸ್ಥಳದಲ್ಲಿ ಹಾಜರಿದ್ದು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ದೊರಕಿಸುವ ಪ್ರಯತ್ನ ನಡೆಸಲಿದ್ದಾರೆ. ತಾಂತ್ರಿಕ ಹಾಗೂ ಕಾನೂನಾತ್ಮಕ ಸಮಸ್ಯೆಗಳನ್ನು ಕಾಲಮಿತಿಯೊಳಗೆ ಇತ್ಯರ್ಥಪಡಿಸಲು ಅಧಿಕಾರಿಗಳಿಗೆ ತಂಡ ರಚಿಸುವುದಾಗಿ ತಿಳಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಸುಮಾರು ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಅರ್ಜಿಗಳು ನೋಂದಣಿಯಾಗಿವೆ. ಜನಸ್ಪಂದನದ ಸಮಸ್ಯೆಗಳ ಆಧಾರದ ಮೇಲೆ ಸಮಗ್ರ ಪರಿಹಾರಕ್ಕಾಗಿ ಪ್ರತ್ಯೇಕ ಸಭೆ ನಡೆಸುವುದಾಗಿ ತಿಳಿಸಿದರು.
ಈ ಅರ್ಜಿಗಳು ಕೊಟ್ಟ ಮೇಲೆ ಇಷ್ಟು ದಿನದಲ್ಲಿ ಅವ್ರು ಹೋಗ್ಬೇಕು ಅಂತ ನಾನು ಕೂತ್ಕೊಂಡು ಚರ್ಚೆ ಮಾಡ್ತೀನಿ ಅವ್ರಿಗೆ. ಯಾಕೆಂದ್ರೆ ಕಂಪ್ಲೀಟ್ ಇಲ್ಲೇ ಏಜೆಂಟ್ಗಳಿಂದ ಹೋಗ್ಬೇಡಿ, ಪಾಪ ಎಲ್ಲ ಜಮೀನು ಈ ಭಾಗದಲ್ಲೆಲ್ಲ ಜಮೀನು ಕಳ್ಕೊಂಡಿದ್ದಾರೆ, ರೆವಿನ್ಯೂ ಸೈಟ್ ಕಳ್ಕೊಂಡಿದ್ದಾರೆ, ಆಲ್ಟರ್ನೇಟಿವ್ ಸೈಟ್ ಕೊಟ್ಟಿದ್ದಾರೆ, ಕಾಂಪನ್ಸೇಟರಿ ಸೈಟ್ ಇರ್ತದೆ, ಅದಕ್ಕೆಲ್ಲ ಕೂಡ ಕೆಲವರೆಲ್ಲ ತಿಳ್ಕೊಂಡು ಅವ್ರನ್ನೆಲ್ಲ ಹೋಗಿ ಒತ್ತಡ ಮಾಡೋಂಥದ್ದು, ಯಾರು ತಬ್ಲಿಗಳಿರ್ತಾರೆ ಅವ್ರಿಗೆಲ್ಲ ಮಿಸ್ಗೈಡ್ ಮಾಡೋ ಕೆಲಸ ಮಾಡ್ತಾರೆ. ಅದಕ್ಕೆ ನಾನು ಅವ್ರಿಗೆ ಮಾರ್ಗದರ್ಶನ ಕೊಡಬೇಕು. ಇದೆಲ್ಲ ಡೆವಲಪ್ಮೆಂಟ್ ಆಗ್ತಿರೋಂಥ ಏರಿಯಾ, ಆಸ್ತಿಗಳು ಕಳ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಎಷ್ಟು ಜನಕ್ಕೆ ನ್ಯಾಯಬದ್ಧವಾಗಿ ನಾವು ಕಾನೂನು ಅವಕಾಶದಲ್ಲಿ ನಾವು ಸಹಾಯ ಮಾಡಬೇಕು.